ಇದೆ ಅಂತೇಳಿ ಹೇಳ್ತಾ ಇದ್ದಾರೆ, ನಿಜಾನ ಸರ್? ಏನು ಸರ್ ಇದು?
ಇಲ್ಲ, ನಮ್ಮ ಬಸ್ ಒಂದು ಕೋಲಾರ ಬಸ್ ಸ್ಟೇಷನ್ ಪಾರ್ಕ್ ಆಗಿತ್ತು. ಜಸ್ಟ್ ಎಸ್ ಪಿ ಸಾಹೇಬ್ರಿಗೆ ಬಂದು ಹೋದರು, ಅವರು ಇನ್ಸ್ಪೆಕ್ಷನ್ ಮಾಡ್ಲಿಕ್ಕೆ ಬಂದಿದ್ರು. ಸೊ ಈಗ ನಮ್ಮ ಚಾಲಕ ನಿರ್ವಾಹಕರು ಸ್ಟೇಷನ್ಗೆ ಹೋಗಿದ್ದಾರೆ ಅವರಲ್ಲಿ ಒಂದು ರಿಪೋರ್ಟ್ ಕೊಡಲಿಕ್ಕೆ. ಸೊ ಬಿಸಿಲಲ್ಲಿ ಬಸ್ ನಿಂತಿತ್ತು. ಸೊ ಅದನ್ನ ಹೊರಗಡೆಯಿಂದ ಎಸೆಯೋದು ಚಾನ್ಸಸ್ ಕಡಿಮೆ ಅನ್ಸುತ್ತೆ, ಯಾಕಂದ್ರೆ ರಸ್ತೆಯಿಂದ ಆ ಕಡೆ ದಾರಿ ಇರಲಿಲ್ಲ. ಈ ಎಡಗಡೆ ಕಲ್ಲು ಬಿದ್ದಿರೋದು ವಿಂಡೋ ಗ್ಲಾಸ್ಗೆ ಯಾರಿಗೇನು ತೊಂದರೆ ಆಗಲಿಲ್ಲ. ನಮ್ಮ ಚಾಲಕ ನಿರ್ವಾಹಕರು ಬಸ್ಸಲ್ಲಿದ್ರು ಅಂತ ಹೇಳ್ತಾರೆ. ಪ್ರಯಾಣಿಕರಾಗಿ ಯಾರು ಬಸ್ಸಲ್ಲಿ ಒಳಗೆ ಇರಲಿಲ್ಲ, ನಿಂತಿತ್ತಷ್ಟೇ ಅದು. ಎಡಗಡೆ ಒಂದು ಕಿಟಕಿ ಗಾಜಿಗೆ ಒಂದು ಗ್ಲಾಸ್ ಬರ್ಸ್ಟ್ ಆಗಿದೆ. ಸೊ ಅವ್ರೀಗ ಸ್ಟೇಷನ್ಗೆ ಹೋಗಿದ್ದಾರೆ ಅದನ್ನು ಚೆಕ್ ಮಾಡಲಿಕ್ಕೆ. ಸೊ ಏರ್ ಬರ್ಸ್ಟ್ ಬಿಸಿಲಿದೆ ಆಗಿದೆ ಅಂತ ಕೂಡ ಒಂದು ಹೇಳ್ಕೊತಾರೆ. ಇನ್ನಕ್ಕೆ ಇನ್ನೊಬ್ಬರು ಕಲಿಸ್ತಿರುವಂತ, ಬಟ್ ಅದು ರಸ್ತೆಯಿಂದ ಬರೋ ಚಾನ್ಸಸ್ ಕಡಿಮೆ. ಬಸ್ಸಲ್ಲಿ ನಮ್ಮವ್ರು ಇಬ್ಬರೇ ಇದ್ರು, ಸೊ ಯಾರಿಗೇನು ತೊಂದರೆ ಆಗಲಿಲ್ಲ, ಪ್ಯಾಸೆಂಜರ್ ಯಾರು ಇರಲಿಲ್ಲ. ಸೊ ಹಾಗಾಗಿ ಇದನ್ನು ನಾವು ಇನ್ನೂ ಪರಿಶೀಲನೆ ಮಾಡಬೇಕಾಗ್ತದೆ, ಎಕ್ಸಾಕ್ಟ್ ಏನಾಗಿದೆ ಅಂತ. C C T V footage check ಮಾಡ್ತೀವಿ. ಸೊ ಎಸ್ ಪಿ ಸಾಹೇಬರು ಅವರು ಬಂದು ಹೋದ್ರು, ಈಗ ಅವರು ಅದನ್ನು ಪರಿಶೀಲನೆ ಮಾಡಿ ಅಂತ ಹೇಳಿದ್ದಾರೆ. Whether it is air burst or ಬೇರೆ ಯಾವ ಥರ ಆಗಿದೆ ಅನ್ನೋದ್ರ ಬಗ್ಗೆ ನಾವು ಇನ್ನೂ ಪರಿಶೀಲನೆ ಮಾಡ್ತೀವಿ.
ಸರ್, ಈಗ ಬೆಳಗ್ಗೆಯಿಂದ ಆಪ್ರೇಟ್ ಇರಲಿಲ್ಲ,
ಇಲ್ಲಿ ನಾವು ಹದಿನೇಳು ಬಸ್ ಆಪರೇಟ್ ಮಾಡಿದ್ವಿ. ಡಿಪೋದಿಂದ ಅವ್ರು ಬಂದಿದ್ದು, ಮುಳು ಮುಳುಬಾಗಿಲು ಹೋಗಬೇಕಾಗಿತ್ತು. ಸೊ ಪಕ್ಕದ ಪ್ಲಾಟ್ಫಾರ್ಮಲ್ಲಿ ನಿಲ್ಲಿಸಿದ್ರು ಅವರು. ಸೊ ಅವರು ಬ ಅವರಿಬ್ಬರೇ ಇದ್ದಾಗ ಈ ಥರ ಘಟನೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ. So whether it is stone throw ಅನ್ನೋದು ನಮ್ಗೆ ಈಗಿನ್ನೂ ಕನ್ಫರ್ಮ್ ಆಗ್ತಾ ಇಲ್ಲ, ಯಾಕಂದ್ರೆ ಅಲ್ಲಿ ನಾವು ಫುಟೇಜ್ ಚೆಕ್ ಮಾಡಬೇಕಾಗಿದೆ. ಸೊ ಏರ್ ಬರ್ಸ್ಟ್ ಅಂತ ಒಂದು ಆಪ್ಷನ್ ಇದೆ ಬಿಸಿಲಿಗೆ ನಿಂತಿದ್ದಾಗ ಏನು ಅಂತ ಹೇಳ್ಬಿಟ್ಟು ಅದು ನಾವು ಪರಿಶೀಲನೆ ಮಾಡಿ ಹೇಳ್ತೀವಿ.
ಈಗ ಅವರು ಬಲವಂತವಾಗಿ ನೀವು ಆಪ್ರೇಟ್ ಮಾಡಿಸ್ತಾ ಇದ್ದೀರಾ ಅನ್ನೋದು ಇದು ಹೇಳ್ತಾರೆ
ಇಲ್ಲ, ಖಂಡಿತ ಬಲವಂತ ಏನಿಲ್ಲ. ಈಗ ಅವರು ನಮ್ಮ ಖಾಸಗಿ ಚಾಲಕರಿದ್ದಾರೆ, ಮತ್ತು ನಮ್ಮ ಇವರಿದ್ದಾರೆ, ನಮ್ಮ ಹೊಸ ಸಿಬ್ಬಂದಿ ಕೂಡ ಇದ್ರು, ಬೇರೆಯವರು ನಮ್ಮ ರೆಗ್ಯುಲರ್ಸು ಹೋಗಿದ್ದಾರೆ. ಸೊ ಅವರಿಗೆ ನಾವು ಈಗ ಸಿ ಈಗ ತಾವು ನೋಡ್ತಾ ಇದ್ರಿ, ಇದುವರೆಗೆ ಏನು ಘಟನೆಗಳೇನು ಆಗಿರಲಿಲ್ಲ. ಇದು ನಿಂತ ಕಡೆ ಆಗಿದೆ ಅಂತ ಹೇಳಿದ್ದಾರೆ, ರಸ್ತೆಯಲ್ಲಿ ಆಗಿಲ್ಲ ಇದು ಬಸ್ ಸ್ಟ್ಯಾಂಡಲ್ಲಿ. ಆಗ ನಿಂತ ಕಡೆ ಏರ್ ಬರ್ಸ್ಟ್ ಆಗಿರೋ ಚಾನ್ಸ್ ಇರ್ಬೋದು, ಅಥವಾ ಅವ್ರು ಏನು ಹೇಳಿದ್ದಾರೆ ಅದನ್ನು ಅದು ನಾವು ಪರಿಶೀಲನೆ ಮಾಡ್ತೀವಿ.
ಸಿಬ್ಬಂದಿ ಏನು ಹೇಳ್ತಾರೆ?
ಅಲ್ಲ, ಅವರು ಒಳಗೆ ಕೂತಿದ್ವಿ ನಾವು, ಸಡನ್ ಆಗಿ ನಮಗೆ ಒಂದು ಪಟ್ಟಂತ ಶಬ್ದ ಬಂತು, ಒಂದು ವಿಂಡೋ ಗ್ಲಾಸ್ ಹೊಡಿತು ಅಂತ ಹೇಳಿದ್ದಾರೆ. ಅವ್ರಿಗೂ ನಾವೀಗ ಅದನ್ನು ಕೇಳಿದ್ವಿ, ಹೇಗಾಯ್ತಪ್ಪ ಅಂತ, ಇಬ್ಬರೇ ಬಸ್ಸಲ್ಲಿ ಕೂತಿದ್ವಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಎಲ್ಲಿಂದ ಬಂತು ಅನ್ನೋದು ನಮಗಿನ್ನೂ ಕ್ಲಾರಿಟಿ ಇಲ್ಲ. ಹಾಗಾಗಿ ಅದು ನಾವು C C T V footage check ಮಾಡ್ತೀವಿ. ಮತ್ತು ಇದೇನು ಏರ್ ಬರ್ಸ್ಟ್ ಅಂತ ಒಂದು ಕೆಲವು ಸಲ ಆಗುತ್ತೆ, ಬಿಸಿಲಲ್ಲಿದ್ದಾಗ ಕೆಲವು ಸಲ ಆಗುತ್ತೆ. So which is the exact reason ಅಂತ ನಾವು ಇನ್ನೂ ಚೆಕ್ ಮಾಡಬೇಕಾಗಿತ್ತೆ.
ಸರ್. ಅವ್ರು ಇನ್ನೊಂದು ಹೇಳ್ತಾರೆ ಅವ್ರು ಇನ್ನೊಂದು ಹೇಳ್ತಾ ಇದ್ದಾರೆ, ನಮಗೆ ಪ್ರಾಣ ಬೆದರಿಕೆ ಇದೆ, ನಾವು ಹೋಗಲ್ಲ ಅಂತೇಳಿ.
ಪುಣ್ಯವಶಾತ್ ಏನು ಯಾರಿಗೂ ತೊಂದರೆ ಇಲ್ಲ. ಇಲ್ಲ, ಹಾಗೇನಿಲ್ಲ. ಸಿ, ಪ್ರಾಣ ಬೆದರಿಕೆ ಅಂತ ಯಾರು ಏನಿಲ್ಲ ಖಂಡಿತ.
ಅಲ್ಲ, ಅವ್ರು ಹೇಳ್ತಾ ಇದ್ರು ಅವಾಗಲೇ.
ಅಲ್ಲ, ಅವ್ರು ಹೇಳ್ಬೋದು, ಅದು ಅವರು ಕ್ಲೈಮ್ ಮಾಡ್ಬೋದು, ಬಟ್ ನಮಗದೇ ಅನಿಸ್ಲಿಲ್ಲ. ಯಾಕಂದರೆ ಈಗ ಪೊಲೀಸ್ನವರು ಫೀಲ್ಡಲ್ಲಿದ್ದಾರೆ, ನಾವುಗಳೆಲ್ಲ ಫೀಲ್ಡಲ್ಲಿದ್ದೀವಿ, ನಾವು ಅವರಿಗೆ ಡ್ಯೂಟಿ ಮಾಡಿ ಸಹಕಾರ ಅಂತ ಹೇಳಿದ್ದೀವಿ. ಬೇರೆಯವರು ಈಗ ನಮ್ಮ ಹದಿನೇಳು ಬಸ್ಸಿಗೆ ಓಡಾಡ್ತಿದೆ ಇಲ್ಲಿ. ಸೊ ಖಾಸಗಿ ಬಸ್ಸು ಬೇರೆ ಅವ್ರ ಆಚರಣೆ ಅವ್ರು ಮಾಡ್ಕೊತಾ ಇದ್ದಾರೆ. ಸೊ ಆ ಥರದ್ದೇನಿಲ್ಲ. ಸೊ ಅವರು ಒಳ ಏನಾಗಿದೆ ನಾವು ಚೆಕ್ ಮಾಡ್ತೀವಿ. ಏರ್ ಬಸ್ ಅಲ್ಲ, ಈ ಥರ ಆಗಿದೆ ಅಂತ ಘಟನೆ ಕೊಡ್ತಾರೆ ಅಷ್ಟೇ, ಈ ಥರ ಸಂಭವಿಸಿದೆ ಘಟನೆ ಅಂತ.
ಈ ಕಂಪ್ಲೇಂಟ್ ಏನಂತ ಕೊಡ್ತಾ ಇದ್ದಾರೆ ಸರ್?
ಅದು ಮತ್ತೆ ಈಗ ಪೊಲೀಸ್ನವ್ರು ಅವರು ಬಂದು ನೋಡ್ತಾರೆ. ಸೊ ನಾವು ಫುಟೇಜ್ ನೋಡ್ತೀವಿ, whether it is air burst ಕೂಡ ಒಂದು ಆಪ್ಷನ್ ಅಂತ ಇರುತ್ತದೆ. ಸೊ ನಾವು ಅದನ್ನು ಪರಿಶೀಲನೆ ಮಾಡ್ತೀವಿ.
ಇದರಲ್ಲಿ ಡ್ರೈವರ್, ಕಂಡಕ್ಟರ್ ಏನಾದ್ರು ಇದು ಮಾಡಿದ್ದಾರೆ?
ಪ್ರತಿ ಸಲ ಬಸ್ ಮುಷ್ಕರ ಆದಾಗೆಲ್ಲ ಕಲ್ಲು ತೂರಾಟ ಆಗುತ್ತೆ ಕೋಲಾರದಲ್ಲಿ.
ಅವರೇನಾದ್ರು ಇದು ಮಾಡಿದಾರ?
ಅಲ್ಲ, ಇದು ನಾವು ಇನ್ನೂ ಮುಂದೆ ಗೊತ್ತಾಗತ್ತೆ ನಮಗೆ. ಈ ಸದ್ಯಕ್ಕೆ ಚಾನ್ಸಸ್ಸೇ ಮೂರು ಇರಬೇಕಲ್ವ, ಒಂದು ಅವರು ಅಥವಾ ಒಂದು ಬೇರೆಯವರು ಅಪರಿಚಿತರು, ಒಂದು ಏರ್ ಬರ್ಸ್ಟ್, ಮೂರು ಆಪ್ಷನ್ ಇದೆ, ಯಾವುದೋ ಒಂದು ಆಗಿರಬೇಕು. ಅದು ನಾವು ಚೆಕ್ ಮಾಡ್ತೀವಿ.
ಅಲ್ಲಿವರೆಗೂ ಅವರು ಈಗ ಕಂಡಕ್ಟರ್ ಡ್ರೈವರ್ಸು ಪೊಲೀಸ್ ವಶದಲ್ಲಿ ಇರ್ತಾರೆ,
ಏನಿಲ್ಲ, ಅದೇನಿಲ್ಲ, ಏನಿಲ್ಲ. ಅವ್ರು ಜಸ್ಟ್ ವರದಿ ಕೊಡ್ಲಿಕ್ಕೆ ಹೋಗಿದ್ದಾರೆ ಅಷ್ಟೇ.
ಮಾಮೂಲಿ ಬಸ್ ಮಾತ್ರ.